ಕಟ್ ಮಾಡ್ಕೊಡಿ ಅಂತ ಕೊಟ್ಟಿದ್ದು ನೀವ್ಯಾಕೆ?
ನನಗಲ್ವಾ ಪನಿಷ್ಮೆಂಟ್? ತಿಂತೀನಿ ನಾನು.
ನಾವ್ ಹೇಳ್ತೀವಿ.
ಇದು ಗುರು ಆ್ಯಕ್ಚುಲಿ ಚೆನ್ನಾಗಿರುವಂಥದ್ದು. ಇದು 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 ಬೇಕಾಗಿತ್ತು ಬಿಗ್ ಬಾಸ್ ಶೋನಲ್ಲಿ. ಬೆಳಗ್ಗೆಯಿಂದ ನೋಡ್ತಾ ಇದ್ದೆ, ಒಂದು ಅಂದರೆ ಸಖತ್ತಾಗಿ ಒಂದು ಫೈಟಿಂಗ್ ಇರೋವಂಥ ಪ್ರೋಮೋ ಯಾವುದೂ ಬರ್ತಾ ಇಲ್ವಲ್ಲ ಗುರು ಅಂತ ಅಂದ್ಕೊಂಡಿದ್ದೆ. ಬಟ್ ಇವಾಗ ಒಂದು ಪ್ರೋಮೋ ಬಂದಿದೆ ನೋಡಿ. ಸೊ ಸಖತ್ ಒಂದು ಫೈಟಿಂಗ್ ಇರೋವಂಥ ಒಂದು ಪ್ರೋಮೋ ರಿಲೀಸ್ ಮಾಡಿದರೆ ಬಿಗ್ ಬಾಸ್ ಕಡೆಯಿಂದ ಉಗ್ರಂ ಮಂಜು ಆ್ಯಂಡ್ ಚೈತ್ರ ಕುಂದಾಪುರ ಅವ್ರ ವಿರುದ್ಧ ಇಬ್ಬರ ಮಧ್ಯೆ ಒಂದು ಕಿತ್ತಾಟ ಶುರುವಾಗಿದೆ. ಸೊ ನಿಮ್ಗೆ ಗೊತ್ತಿರೋಂಗೆ ಬಿಗ್ ಬಾಸ್ ಮನೆ ಒಳಗಡೆಗೆ ಎರಡು ಪೋರ್ಷನ್ ಇದೆ. ಒಂದು ಸ್ವರ್ಗ ಅನ್ನೋದು, ಇನ್ನೊಂದು ನರಕ ಅನ್ನೋದು. ಸೊ ಸ್ವರ್ಗ ನಿವಾಸಿಗಳಿಗೆ ಮೇ ಬಿ ಒಂದು ಹಕ್ಕಿದೆ ಅಂತ ಅನಿಸುತ್ತೆ. ಸೊ ನರಕ ನಿವಾಸಿಗಳ ಕಡೆಯಿಂದ ಮನೆಯ ಎಲ್ಲ ಜವಾಬ್ದಾರಿಗಳನ್ನು ನರಕ ನಿವಾಸಿಗಳ ಕಡೆಯಿಂದ ಮಾಡಿಸ್ಬೇಕು ಅನ್ನೋದು. ಸೊ ಅದೇ ರೀತಿಯಲ್ಲಿ ನರಕ ನಿವಾಸಿಯಾದ ಚೈತ್ರ ಕುಂದಾಪುರ ಅವರಿಗೆ ಒಂದು ಕೆಲಸ ಕೊಡ್ತಾರೆ, ಒಂದು ಹಣ್ಣಿನ ಕಟ್ ಮಾಡಿಕೊಡಿ ಅಂತ. ಸೊ ಆಲ್ರೆಡಿ ಚೈತ್ರ ಕುಂದಾಪುರ ಅವರು ಇಲ್ಲೇನೋ ಕ್ಲೀನ್ ಮಾಡ್ತಿರ್ತಾರೆ, ಅದ್ರ ಜೊತೆಗೆ ಈ ಒಂದು ಕೆಲಸ ಕೊಡ್ತಾರೆ. ಸೊ ಆವಾಗ ಅವರು ಆ ಹಣ್ಣನ್ನು ವಾಶ್ ಮಾಡಿ ಕಟ್ ಮಾಡಿ ಕೊಡೋದು ಬಿಟ್ಟು ಸೊ ಅದನ್ನು ಕಸ್ಕೊಂಡು ಹೋಗಿ ಅವರೇ ತಿನ್ಕೊತಾರೆ. ಸೊ ಅವಾಗ ರೈಸ್ ಆಗಿದ್ದಂಥದ್ದು ಉಗ್ರಂ ಮಂಜು ಅವರು. ಸೊ ಅದನ್ನು ಕೊಟ್ಟಿರುವಂಥದ್ದು ವಾಶ್ ಮಾಡಿ ಕೊಡಿ ಅಂತ, ನೀವು ತಿನ್ನೋಕ್ಕಲ್ಲ, ಇದು ರೂಲ್ ಇಲ್ಲ ಅಂತೆಲ್ಲ ಮಾತಾಡ್ತಾರೆ. ಆ್ಯಂಡ್ ನೀವು ಮಾತಾಡಬೇಡಿ ಮಾತಾಡಬೇಡಿ ಅಂತ ಕೂಡ ಅಲ್ಲಿ ಕಿರ್ಚಾಡಿದಂಥದ್ದು ಕೇಳಿಸ್ತಾ ಇದೆ. ಸೊ ಉಗ್ರಂ ಮಂಜು ಕಡೆಯಿಂದ ಮೇ ಬಿ ಯಾರ ಕಡೆಯಿಂದ ತಪ್ಪಾಗಿದೆ ಅನ್ನೋದು ಪೂರ್ತಿ ಎಪಿಸೋಡ್ ನೋಡಿದ ಮೇಲೆ ಗೊತ್ತಾಗುತ್ತೆ. ಆ್ಯಂಡ್ ಇಲ್ಲಿ ಒಂದಂತೂ ಹೇಳ್ಬೋದು, ಈ ಬಾರಿಯ ಬಿಗ್ ಬಾಸ್ ಸೀಸನ್ 11 ಖಂಡಿತವಾಗ್ಲೂ ತುಂಬ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡುತ್ತೆ, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನರಕ ನಿವಾಸಿಯಾದಂಥ ಚೈತ್ರ ಕುಂದಾಪುರ ಅವರು ನಿಮ್ಗೆ ಗೊತ್ತಿರೋಂಗೆ ಮಾತಿನಲ್ಲಿ ಅವರನ್ನು ಗೆಲ್ಲೋದು ಕಷ್ಟನೇ, ಯಾಕಂದ್ರೆ ಅವ್ರ ಮುಂದೆ ಸೋಲ್ಲೇಬೇಕಾಗತ್ತೆ. ಸೊ ಆ ರೀತಿಯ ಒಂದು ಮಾತುಗಾತಿ. ಆ್ಯಂಡ್ ಉಗ್ರಂ ಮಂಜು ನಿಮ್ಗೆ ಗೊತ್ತಿರೋಂಗೆ ಸೊ ಯಾವುದೋ ಒಂದು ಸೀಸನಲ್ಲಿ ಲೋಕೇಶ್, ಅದಿ ಲೋಕೇಶ್ ಇದ್ದರು. ಸೊ ಅವ್ರನ್ನ ಹೋಲೋವಂಥ ಒಂದು ಕ್ಯಾರೆಕ್ಟ್ರು, ಸೈಲೆಂಟ್ ಆಗಿದ್ರೆ ಸೈಲೆಂಟು, ವೈಲೆಂಟ್ ಆದರೆ ಪಕ್ಕಾ ವೈಲೆಂಟ್ ಅನ್ನೋ ಕ್ಯಾರೆಕ್ಟ್ರು. ಸೊ ಅವರು ಕೂಡ ತನ್ನ ಒಂದು ರೌದ್ರಾವತಾರವನ್ನು ತೋರಿಸ್ತಾ ಇದ್ದಾರೆ. ಸೊ ಸಖತ್ ಇಂಟ್ರೆಸ್ಟಿಂಗ್ ಆಗಂತೂ ಇದೆ. ಸೊ ಇವತ್ತಿನ ಎಪಿಸೋಡು, ಫಸ್ಟ್ ಎಪಿಸೋಡಲ್ಲಿ ಈ ರೀತಿಯ ಒಂದು ಫೈಟಿಂಗ್ ನೋಡೋಕೆ ಸಿಗುತ್ತೆ ಅಂತಂದರೆ ನಿಮಗೆ ಯಾವ ರೀತಿಯಲ್ಲಿ ಮುಂದೆ ಇರುತ್ತೆ ಅಂತ ನೋಡ್ಬೋದು. ಅಲ್ಲಿ ಕೆಲವು ಕಂಟೆಸ್ಟೆಂಟ್ಗಳನ್ನ ನೋಡಿದೆ, ಅದರಲ್ಲೂ ಮುಖ್ಯವಾಗಿ ನಮ್ಮ ಕ್ಯೂಟಿ ಪೈ ಮೋಕ್ಷಿತಾ ಪೈ. ಸೊ ಅವರು ಪಾಪ ಅಲ್ಲೋ ಸೈಲೆಂಟಾಗಿ ನಿಂತ್ಕೊಂಡು ಏನು ನಡೀತಾ ಇದೆ ಇಲ್ಲಿ ಅಂತ ನೋಡ್ಕೊಂಡು ನಿಂತ್ಕೊಂಡಿದ್ರು. ಸೊ ಅವ್ರು ನೋಡ್ತಾ ಇದ್ರೆ ಅನ್ಸೋದೇ ಇಲ್ಲ ಜಗಳ ಮಾಡ್ತಾರೆ ಹಾಗೆ ಹೇಗೆ ಅಂತ. ಸ್ವಲ್ಪ ಸಾಫ್ಟಾಗಿ ಮಾತಾಡುವಂಥ ಒಂದು ಕ್ಯಾರೆಕ್ಟ್ರು. ಆ್ಯಂಡ್ ಧರ್ಮ ಕೀರ್ತಿರಾಜ್ ಕೂಡ ನರಕದಲ್ಲಿರೋದ್ರಿಂದ ಸೊ ಅವರು ಕೂಡ ಇಲ್ಲಿ ಬರೋ ಹಾಗಿಲ್ಲ. ಆ್ಯಂಡ್ ಪ್ರವೋಕ್ ಕೂಡ ನಡೆದಿದೆ ಅಂತ ಅನಿಸುತ್ತೆ ನನಗೆ ಚೈತ್ರ ಕುಂದಾಪುರ ಅವ್ರ ಮೇಲೆ. ಸೊ ಅದಕ್ಕೋಸ್ಕರನೇ ಅವರು ಆ ರೀತಿಯಾಗಿ ರಿಯಾಕ್ಟ್ ಮಾಡಿರ್ಬೋದು. ಸೊ ಕಟ್ ಮಾಡ್ಕೊಳ್ಳೋದನ್ನೇ ಅವರೇ ತಿಂದಿರುವಂಥದ್ದು. ಅಲ್ಲಿ ಒಂದು ಮಾತು ಕೂಡ ಹೇಳ್ತಾರೆ, ಯಾಕೆ ನೀವು ಪ್ರವೋಕ್ ಮಾಡಬೇಕಾಗಿತ್ತು ಅಂತ. ಸೊ ಅಲ್ಲಿ ಮೇ ಬಿ ಪ್ರವೋಕಿಂಗ್ ನಡೆದಿದೆ ಸೊ ಚೈತ್ರ ಕುಂದಾಪುರ ಅವ್ರ ಮೇಲೆ. ಸೊ ಅದಕ್ಕೋಸ್ಕರ ಅವರು ಈ ರೀತಿಯ ಒಂದು ಡಿಸಿಷನ್ ತೊಗೊಂಡು ಅದನ್ನು ಕಟ್ ಮಾಡಿಕೊಡದೆ ಅವರೇ ತಿನ್ನೋವಂಥ ಪ್ರಯತ್ನ ಮಾಡಿದ್ದಾರೆ. ಸೊ ಅಲ್ಲಿ ಜಗಳ ಶುರುವಾಗಿದೆ. ಆ್ಯಂಡ್ ಅಲ್ಲಿ ಯಮುನಾ ಶ್ರೀನಿಧಿ ಅವರು ಕೂಡ ಇದರಲ್ಲಿ ಇಂಟರ್ಫಿಯರ್ ಆಗಿದ್ದಾರೆ. ಸೊ ಅವರು ಕೂಡ ಇನ್ನೊಂದು ಕಂಟೆಸ್ಟೆಂಟು ಯಾವುದಕ್ಕೂ ಹೆದರೋದಿಲ್ಲ, ಮಾತಂದರೆ ಮಾತು, ಜಗಳ ಅಂದರೆ ಜಗಳ ಅನ್ನೋ ರೀತಿಯಲ್ಲಿದ್ದಾರೆ. ಸೊ ಒಟ್ಟಿನಲ್ಲಿ ಈ ಒಂದು ಸೀಸನಲ್ಲಿ ಬಂದಂಥವರು ಮಾತಿಗೂ ಸಹಿ ಟಾಸ್ಕಿಗೂ ಸಹಿ ಅನ್ನೋ ಒಂದು ಕ್ಯಾರೆಕ್ಟರ್ಗಳಿದ್ದಾವೆ. ಸೊ ನೋಡುವ ಯಾವ ರೀತಿಯಲ್ಲಿ ಬಿಗ್ ಬಾಸ್ ಸೀಸನ್ 11 ಹೋಗುತ್ತೆ ಅಂತ. ಇದೇ ರೀತಿಯ ಬಿಗ್ ಬಾಸ್ ಸೀಸನ್ 11ರ ಅಪ್ಡೇಟ್ಗಳಿಗಾಗಿ, ರಿವ್ಯೂ ಆ್ಯಂಡ್ ರಿಯಾಕ್ಷನ್ಗಳಿಗಾಗಿ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಎಲ್ಲರಿಗೂ ಕೂಡ thank you so much. ಯಾಕಂತಂದರೆ ನನ್ನ ಚಾನಲ್ಲು ಮಾನಿಟೈಸೇಷನ್ ಆನ್ ಆಗಿದೆ. ಸೊ ಇನ್ನೇನು ನೆಕ್ಸ್ಟ್ ಪ್ರೊಸೆಸ್ ಇದಾವೆ ಅದ್ರ ಬಗ್ಗೆ ನಾನು ಗಮನ ಹರಿಸ್ತೀನಿ. ಆ್ಯಂಡ್ ನಿಮಗೆ ವೀಡಿಯೋಸ್ಗಳನ್ನ ಟೈಮ್ಲಿ ತಲುಪಿಸೋದೊಂದೇ ನನ್ನ ಒಂದು ಕರ್ತವ್ಯ, ಅದನ್ನು ಖಂಡಿತವಾಗಲೂ ಮಾಡ್ತೀನಿ ಅಂತ ಹೇಳ್ತಾ ಸದ್ಯಕ್ಕೆ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬಾಯ್ ಬಾಯ್.